ರೈತರ ಕೃಷಿ ಭೂಮಿಯನ್ನು ಸಿ ಮತ್ತು ಡಿ ಹೆಸರಿನಲ್ಲಿ ಅರಣ್ಯ ಇಲಾಖೆಗೆ ಸೇರ್ಪಡೆಗೊಳಿಸುವುದು ಹಾಗೂ ಸರ್ಕಾರ ಸೆಕ್ಷನ್ 4 ಸರ್ವೆಗೆ ಮುಂದಾಗಿರುವುದನ್ನು ಖಂಡಿಸಿ ಆಗಸ್ಟ್ 12ರ ಮಂಗಳವಾರ ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಸೋಮವಾರಪೇಟೆ ತಾಲೂಕು ಬಂದ್ಗೆ ಕರೆ ನೀಡಲಾಗಿದೆ. ಆಗಸ್ಟ್ 11ರಂದು ನಡೆಸಬೇಕಿದ್ದ ಬಂದ್ ಅನ್ನು ಆಗಸ್ಟ್ 12ಕ್ಕೆ ಮುಂದೂಡಲಾಗಿದ್ದು, ವರ್ತಕರು, ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ರೈತ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷ ಕೆಬಿ ಸುರೇಶ್ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದರು. ರೈತರು ಅನೇಕ ದಶಕಗಳ ಹಿಂದೆಯೇ ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡಿಕೊಂಡು ಬಂದಿದ್ದಾರೆ. ಅನೇಕ ವರ್ಷಗಳಿಂದ ಕಂದಾಯ ಇಲಾಖೆಗೆ ನಮೂನೆ 50, 53, 57 ಅರ್ಜಿ ಸಲ್ಲಿಸಿಕೊಂಡು ಹಕ್ಕುಪತ್ರಕ್ಕಾಗಿ ಪರದಾಡುತ್ತಿದ್ದಾರೆ. ಇದ್ದಕ್ಕಿದ್ದಂತೆ ಕೃಷಿ ಭೂಮಿಯನ್ನೇ ಸಿ ಮತ್ತು ಡಿ ಭೂಮಿ ಎಂದು ಸರ್ವೆಗೆ ಮುಂದಾಗಿರುವುದು ಖಂಡನೀಯ ಎಂದರು. ಶಾಂತಳ್ಳಿ ಹೋಬಳಿ ವ್ಯಾಪ್ತಿಯ ಬಹುತೇಕ ರೈತರು ಸಿ ಮತ್ತು ಡಿ ಭೂಮಿಯಲ್ಲೇ ಕೃಷಿ ಮಾಡಿದ್ದಾರೆ, ಮನೆ ನಿರ್ಮಿಸಿಕೊಂಡಿದ್ದಾರೆ. ಈ ಭೂಮಿಯನ್ನು ಡೀಮ್ಡ್ ಫಾರೆಸ್ಟ್ ಎಂದು ಘೋಷಣೆ ಮಾಡಿದರೆ ರೈತರು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಕೆಬಿ ಸುರೇಶ್ ಆತಂಕ ವ್ಯಕ್ತಪಡಿಸಿದರು. ಹಿಂದಿನ ಬೆಳಗಾವಿ ಅಧಿವೇಶನದಲ್ಲಿ ಸಿ ಮತ್ತು ಡಿ ವಿಷಯ ಚರ್ಚೆಯಾಗಿದ್ದು, ಉನ್ನತ ಮಟ್ಟದ ಸಮಿತಿ ರಚಿಸಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ಅರಣ್ಯ ಮತ್ತು ಕಂದಾಯ ಸಚಿವರು ಭರವಸೆ ನೀಡಿದರು. ಆದರೆ ಇದುವರೆಗೆ ಸಮಸ್ಯೆ ಬಗೆಹರಿಸಿಲ್ಲ. ಈ ಎಲ್ಲ ಕಾರಣದಿಂದ ಆಗಸ್ಟ್ 12ರಂದು ತಾಲೂಕು ಬಂದ್ ಮಾಡಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತರ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಸರ್ಕಾರ ಇವತ್ತು ಸಹ ನಮಗೆ ಒಂದು CND ಇರ್ಬೋದು, ಸೆಕ್ಷನ್ 4 ಇರ್ಬೋದು, ಯಾವುದಕ್ಕೂ ಸಹ ನಮಗೆ ಅವರು ಒಂದು ಪರಿಹಾರವನ್ನು ಕೊಡ್ತಾ ಇಲ್ಲ. ಅವರು ಬರೀ ನಾವು ಈಗ CM ಹತ್ರ ಹೋಗಿ ಅವ್ರನ್ನ ಸಹ ಮೀಟ್ ಮಾಡಿದ್ವಿ, 2 ಸತಿ ಹೋಗಿದ್ವಿ. ಅಲ್ಲಿಂದ ಅರಣ್ಯ ಸಚಿವರಾದ ಒಂದು ಈಶ್ವರ್ ಖಂಡ್ರೆ ಹತ್ರ ಸಮೇತ ನಾವು ಹೋಗಿದ್ವಿ, ನಮ್ಮ MP ಅವ್ರ ಹತ್ರ ಹೋಗಿದ್ವಿ. ನಾವು ಎಲ್ಲ ಅವ್ರನ್ನ ನಾವು ಎಲ್ಲರ ಹತ್ರ ಹೋಗಿ ಒಂದು ಮನವರಿಕೆ ಮಾಡಿ ಅವರಿಗೆ ಒಂದು ಮೆಮೊರಂಡಮ್ ಕೊಟ್ಟರು ಸಹ ಯಾವುದೇ ಥರ ನಮಗೆ ಅವರು ಈ CND ವಿಚಾರವಾಗಿ ಯಾವುದೇ ಥರ ಒಂದು ದನಿ ಎತ್ತಿಲ್ಲ. ಹಾಗಾಗಿ ನಾವೀಗ ಸೋಮವಾರಪೇಟೆ ತಾಲೂಕನ್ನ ಬಂದ್ ಮಾಡಿ ನಮ್ಮ ಒಂದು ಪ್ರತಿಭಟನೆ ಸೋಮವಾರಪೇಟೆಯಲ್ಲಿ ನಡೀತದೆ, ನಡೀಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು 12ನೇ ತಾರೀಕು ಮಂಗಳವಾರ 6ರಿಂದ 6 ಸೋಮವಾರಪೇಟೆ ಬಂದಿರ್ತದೆ. ಇದೇ ವಿಷಯವಾಗಿ ನಾವೀಗ ಒಂದು ವರ್ಷದಿಂದ ನೋಡಿದ್ವಿ, ನಮ್ಮ MP ಅವರು ನಾಪತ್ತೆ ಆಗಿದ್ದಾರೆ ಅಂತ ಕಾಣ್ತದೆ ಹೆಚ್ಚಿನ ಅಂಶ. ನಾವು ಇಷ್ಟೆಲ್ಲ ಹೋರಾಡ್ತಾ ಇದ್ವಿ, ಜನಿನ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಇನ್ನು ನಮ್ಮ ಉಸ್ತುವಾರಿ ಸಚಿವರು ಅವರು ಮಡಿಕೇರಿಗೆ ಬರ್ತಾರೆ, ಅವ್ರಿಗೆ ಮಡಿಕೇರಿ ಮಾತ್ರ ಜನ ಬೇಕು ಅಂತ ಕಾಣುತ್ತೆ. ನಾವು ಸೋಮವಾರಪೇಟೆ ತಾಲೂಕು ಇರ್ಬೋದು, ಭಾಗಮಂಡಲ ಇರ್ಬೋದು, ನಮ್ಮ ಕಷ್ಟಗಳನ್ನ ಅವ್ರು ಕೇಳಲ್ಲ. ಅಲ್ಲಿ ಬಂದು ಎಲ್ಲೋ ಕೂತು ಐಬಿಲ್ ಕೂತು ಅಲ್ಲಿಂದ ಹಾಗೆ ವಾಪಸ್ ಹೋಗ್ತಾರೆ. ಅವರೆಲ್ಲ ಸ್ವಲ್ಪ ಏನೋ ನಮ್ಮ ರೈತರ ಪರ ಇಲ್ಲ ಅವರು. ಹಾಗಾಗಿ ನಾವು ಒಂದು ದೊಡ್ಡ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ವಿ. ಅಕಸ್ಮಾತ್ ಈಗ ಅದು ಅಲ್ಲಿಂದನೂ ಸಹ ಮಂಗಳವಾರದಿಂದ ಭಾನುವಾರದವರೆಗೂ ಸಹ ಅವರಿಗೆ ಒಂದು ಸರ್ಕಾರ ಅಸೆಂಬ್ಲಿ ನಡೀತಾ ಇರ್ತದೆ, ಅಲ್ಲಿ ಒಂದು ಗಡುವನ್ನು ನಾವು ಕೊಡ್ತೀವಿ. ಅಲ್ಲಿವರೆಗೂ ನಮ್ಮ CND ವಿಷಯ ಅಥವಾ ಸೆಕ್ಷನ್ 4 ಸೆಕ್ಷನ್ 5 ವಿಷಯನ ಅಸೆಂಬ್ಲಿಯಲ್ಲಿ ದನಿ ಎತ್ತಿಲ್ಲ ಅಂತ ಹೇಳಿದರೆ ನಾವು ಸೋಮವಾರ 18ನೇ ತಾರೀಕಿಂದ ಮಡಿಕೇರಿಯಲ್ಲಿ ಹಗಲು ರಾತ್ರಿ ಅಲ್ಲೇ ಮಲಗಿ ನಾವು ಒಂದು ಹೋರಾಟವನ್ನು ಮಾಡಿ ನಾವು ಈ ದೇಶದ ಪ್ರಜೆಗಳು ನಾವು ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು. ಏನು 94ನೇ ಇಸ್ವಿಯಿಂದ ಅನೈತಿಕವಾಗಿ ಒಂದು ಆವತ್ತಿದ್ದಂಥ ಅಧಿಕಾರಿಗಳು ಒಂದು ಸರ್ವೆ ಮಾಡ್ದಲೇ ಒಂದು ಜಾಗ ಒಂದು 25,000 ಎಕರೆನ ಸರ್ಕಾರಕ್ಕೆ ಮತ್ತು ಫಾರೆಸ್ಟಿಗೆ ಒಂದು ಬರೆದಿರೋದ್ರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಈ ಹೋರಾಟವನ್ನು
ಸಮಿತಿ ಸಂಚಾಲಕ ಬಿಜೆ ದೀಪಕ್ ಮಾತನಾಡಿ, ಸರ್ಕಾರ ಸಿ ಮತ್ತು ಡಿ ಭೂಮಿಯ ಸಮಸ್ಯೆ ಬಗೆಹರಿಸಲು ಕೂಡಲೇ ಉನ್ನತ ಮಟ್ಟದ ಸಮಿತಿ ರಚಿಸಬೇಕು. ಸರ್ವೆ ಇಲಾಖೆ, ಕಂದಾಯ, ಅರಣ್ಯ ಇಲಾಖೆಗಳಿಂದ ಜಂಟಿ ಸರ್ವೆ ನಡೆಸಿ ಸಿ ಮತ್ತು ಡಿ ಭೂಮಿಯನ್ನು ಗುರುತು ಮಾಡಬೇಕೆಂದು ಒತ್ತಾಯಿಸಿದರು.
ಎಲ್ಲ ಮಿನಿಸ್ಟ್ರಿಗೆ ಇರ್ಬೋದು, CM ಇರ್ಬೋದು, ಎಲ್ಲರಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಇಲ್ಲಿವರೆಗೆ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. 74ರಿಂದ ಇಲ್ಲಿವರೆಗೆ ಎಲ್ಲ ಸರ್ಕಾರಗಳು ಬಂದು ಹೋಗಿದ್ದಾರೆ. ನಾವು ಯಾವುದೋ ಒಂದು ಸರ್ಕಾರನ ನಾವು ದ್ವೇಷ ಮಾಡ್ತಿಲ್ಲ, ಎಲ್ಲ ಸರ್ಕಾರಗಳು ಅಧಿಕಾರಕ್ಕೆ ಬಂದು ಹೋಗಿದ್ದಾರೆ. ಆದರೆ ಈ ಸಮಸ್ಯೆ ಸಮಸ್ಯೆ ಆಗೇ ಇದೆ. ಅದನ್ನ ಪರಿಹಾರ ಆಗಬೇಕು ಅಂತಂದ್ರೆ ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆಗಿ ಇದನ್ನ ಸರ್ವೆ ಮಾಡಿದಾಗ ಎಲ್ಲ ಸಮಸ್ಯೆ ಬಗೆಹರಿತದೆ. ಈಗ ಇದನ್ನ CNDನ ಫಾರೆಸ್ಟಿಗೆ ಹಸ್ತಾಂತರ ಆಗಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡ್ತದೆ. ಈಗ ಆ ಥರ ಇದ್ದ ಸಂದರ್ಭದಲ್ಲಿ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗ್ತದೆ. ಆದ್ರಿಂದ ನಾವು ಕೇಳ್ಕೊಳ್ಳೋದಷ್ಟೇ, ಇದನ್ನ ಮತ್ತೊಮ್ಮೆ ಈಗ ಸರ್ಕಾರದ ಸುಪ್ರೀಂ ಕೋರ್ಟಲ್ಲಿ ಇರ್ಬೋದು, ಹೈಕೋರ್ಟಲ್ಲಿ ಇರ್ಬೋದು, ಈಗ ಏನಾಗ್ತದೆ, ಇದೇ ವರದಿ ಇರೋದು ಏನು CND ಇಷ್ಟು ಜಾಗ CND ಇದೆ ಅನ್ನೋದನ್ನ ವರದಿ ಸರ್ಕಾರದಿಂದ ಹೋಗಿದೆ. ಇದನ್ನ ಮತ್ತೆ ಸರ್ವೆ ಮಾಡಿದಾಗ ಸರ್ಕಾರ ಕೋರ್ಟ್ಗಳಿಗೂ ಸಮೇತ, ಹೈಕೋರ್ಟಿಗಿರ್ಬೋದು, ಸುಪ್ರೀಂ ಕೋರ್ಟಿಗಿರ್ಬೋದು, ಇದನ್ನ ವರದಿ ಮಾಡಿಕೊಟ್ರೆ ನಂತರ ಅವರಿಗೆ ಇದನ್ನ ಆದೇಶ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ನಾವು ಕೇಳ್ತಿರೋದಷ್ಟೇ.
ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎಂ ದಿನೇಶ್ ಮಾತನಾಡಿ, ರೈತರು ಒಗ್ಗಟ್ಟಾದರೆ ಮಾತ್ರ ಹಕ್ಕುಗಳನ್ನು ಪಡೆದುಕೊಳ್ಳಬಹುದು. ತಾಲೂಕಿನ ಸಂಘ ಸಂಸ್ಥೆಗಳು ಬಂದ್ಗೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ಯಾಕೆಂದ್ರೆ ಅವ್ರು ಯಾರಿಗೂ ರೈತರ ಅವಶ್ಯಕತೆ ಇಲ್ಲ. ಅವರಿಗೆ ಎಲ್ಲ ನಮ್ಮದು ಏನು ನಮ್ಮ ಟ್ಯಾಕ್ಸು ಇವೆಲ್ಲ ಬೇಕು, ನಾವು ರೈತರು ಬೆಳೆ ಬೆಳ್ಕೊಡ್ಬೇಕು, ಎಲ್ಲ ಸರ್ಕಾರಕ್ಕೆ ಬೇಕು. ಆದರೆ ರೈತರಿಗೆ ಸಹಕಾರ ಮಾಡೋಂಥ ಮನೆ ಬಂದು ಯಾವ ರಾಜಕೀಯ ಬಂದ್ರು ಎಲ್ಲ ಕಳ್ಳರುಗಳೇ, ಎಲ್ಲ ಕಳ್ಳ ಬುದ್ಧಿ ಉಪಯೋಗಿಸ್ತವ್ರೆ. ಆದ್ದರಿಂದ ನಾನು ಈಗೆಲ್ಲ ನಮ್ಮ ಈ ನಾಯಕರು ಹೇಳಿದ್ದಾರೆ, ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಮುಂದೆ ಏನು ಮಂಗಳವಾರ ಕರೆ ಕೊಟ್ಟಂಥ ಬಂದಿಗೆ ಪ್ರತಿಯೊಂದು ಸಂಘಟನೆ ಸಹಕಾರ ಕೊಡಬೇಕು. ಸೋಮವಾರಪೇಟೆ ಎಲ್ಲ ಪ್ರಗತಿಪರರು ಎಲ್ಲ ರಾಜಕೀಯ ಬಿಟ್ಟು, ದಯವಿಟ್ಟು ಯಾರು ರಾಜಕೀಯನ ಬೆಳ್ಸೋಕೆ ಹೋಗಬೇಡಿ, ಪಕ್ಷಭೇದ ಮರೆತು ಎಲ್ಲರೂ ಸಹಕರಿಸಿ. ಇದು ನಿಮ್ಮ ಅಳಿವಿನ ಉಳಿವಿನ ಪ್ರಶ್ನೆ. ಆಮೇಲೆ ನಮ್ಮ ಜಿಲ್ಲಾ ರೈತ ಸಂಘದಿಂದ ಅಷ್ಟೇ ಸಂಪೂರ್ಣ ಸಹಕಾರ ಇದೆ. ನಾವು ನಿಮ್ಮ 5 ತಾಲೂಕಲ್ಲೂ ಎಲ್ಲ ಅಧ್ಯಕ್ಷಗಳಿಗೂ ಜಿಲ್ಲಾಧ್ಯಕ್ಷರು ಮನವಿ ಮಾಡ್ಕೊಳ್ತಾ ಇದ್ವಿ. ಎಲ್ಲ ರೈತರು ನಮ್ಮ ಈ ಸೋಮವಾರಪೇಟೆ ಬಗ್ಗೆ ಬಂದಿಗೆ ಸಹಕಾರ ಕೊಡಬೇಕು. ಮುಂದಿನ ದಿನಗಳಲ್ಲಿ ಕೊಡಗಿನಲ್ಲಿ ನಾವು ಹೋರಾಟ ಮಾಡ್ತಿದ್ವಿ, ಅದಕ್ಕೂ ಸಹಕಾರ ಕೊಡಬೇಕು. ಮತ್ತು ಮಲೆನಾಡಿನ ಈ CND ಯಾವ ವ್ಯಾಪ್ತಿ ಬರುತ್ತೆ ಎಲ್ಲ ತಾಲೂಕಲ್ಲೂ ಎಲ್ಲ ಅಲ್ಲಿ ರೈತರು, ಅಲ್ಲಿ ರಾಜಕೀಯದಿರ್ಬೋದು, ಅಲ್ಲಿ ಕೃಷಿಕರಿರ್ಬೋದು, ಎಲ್ಲರೂ ಈ ಒಂದು ಸಂದರ್ಭ ಉಪಯೋಗಿಸ್ಕೊಂಡು ಎಲ್ಲರೂ ಶುರು ಮಾಡಬೇಕು. ಅಲ್ಲಿ ಎಲ್ಲ ತಾಲೂಕುಗಳು ಬಂದು ಜಿಲ್ಲಾ ಮಟ್ಟದಲ್ಲಿ ಸ್ಟ್ರೈಕು, ಪ್ರತಿಭಟನೆ ದೊಡ್ಡ ಮಟ್ಟದಲ್ಲಿ ಮಾಡಿದರೆ ಸರ್ಕಾರವನ್ನು ಬಗ್ಸ್ಬೋದು. ಎಲ್ಲ ನಮ್ಮ ಕೈಲಿದೆ, ನಾವು ಒಗ್ಗಟ್ಟಾಗಿದ್ರೆ ಹಾಗೆ.
ಸುದ್ದಿಗೋಷ್ಠಿಯಲ್ಲಿ ಇಂದಿರಾಗಾಂಧಿ ಅಭಿಮಾನಿಗಳ ಸಂಘದ ಅಧ್ಯಕ್ಷ HA Nagaraj, Kuthi ಗ್ರಾಮಾಭಿವೃದ್ಧಿ ಮಂಡಳಿ ಅಧ್ಯಕ್ಷ ಜಯರಾಮ್ ಇದ್ದರು.